ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇಪ್ಪತ್ತೊಂದು ಇವತ್ತು ಗಣೇಶನಿಗೆ ಇಪ್ಪತ್ತು ಒಂದು ಕಟ್ಟು ಗರಿಕೆ ಏಕೆ ಗಣೇಶನಿಗೆ ಅರ್ಪಿಸಬೇಕು ಅಂತ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ದೇವರನ್ನು ಮತ್ತು ದೇವತೆಯನ್ನು ಪೂಜಿಸುವಾಗ ನಾವು ಅವರಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡುತ್ತೇವೆ. ಉದಾಹರಣೆಗೆ ವಿಷ್ಣು ದೇವನನ್ನು ಪೂಜಿಸುವ ತುಳಸಿ ದಳಗಳನ್ನು, ಶಿವನನ್ನು ಪೂಜಿಸುವಾಗ ಬಿಲ್ವಪತ್ರೆಯನ್ನು, ಹೀಗೆ ವಿವಿಧ ಎಲೆಗಳನ್ನು ಬಳಸುತ್ತೇವೆ. ಅದೇ ರೀತಿ ಗಣಪತಿಯನ್ನು ಪೂಜಿಸುವಾಗ ದುರ್ಯ ಅಥವಾ ಗರಿಕೆ ಹುಲ್ಲುಗಳನ್ನು ಆತನಿಗೆ ಅರ್ಪಿಸಬೇಕೆನ್ನುವ ನಿಯಮವಿದೆ. ದುರ್ಯ ಹುಲ್ಲುಗಳನ್ನು ಅರ್ಪಿಸದೆ ಮಾಡಿದ ಗಣಪತಿ ಪೂಜೆಯನ್ನು ಪೂರ್ಣವೆಂದು ಹೇಳಲಾಗುತ್ತದೆ. ಗಣಪತಿಗೆ ದುರ್ಯ ಹುಲ್ಲುವನ್ನು ಅರ್ಪಿಸುವುದನ್ನು ಅದರದೇ ಆದ ನಿಯಮವಿದೆ. ಮನಬಂದಂತೆ ಇದನ್ನು ಗಣೇಶನಿಗೆ ಪೂಜೆಯಲ್ಲಿ ಅರ್ಪಿಸಿದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ಬುಧವಾರದ ದಿನದಂದು ಗಣಪತಿಯನ್ನು ಪೂಜಿಸುವಾಗ ಆತನಿಗೆ ಇಪ್ಪತ್ತೊಂದು ಕಟ್ಟು ದುರ್ಯ ಹುಲ್ಲನ್ನು ಅರ್ಪಿಸಬೇಕು. ಈ ಇಪ್ಪತ್ತೊಂದು ಕಟ್ಟು ದುರ್ಯ ಹುಲ್ಲನ್ನು ಗಣಪತಿಗೆ ಅರ್ಪಿಸುವುದರಿಂದ ನೀವೆಲ್ಲ ಇಷ್ಟಾರ್ಥಗಳನ್ನು ಶೀಘ್ರದಲ್ಲೇ ಈಡೇರುತ್ತೆ ಎನ್ನುವ ನಂಬಿಕೆ ಇದೆ. ಗಣೇಶನಿಗೆ ದುರ್ಯ ಅಥವಾ ಗರಿಕೆ ಏಕೆ ಇಷ್ಟವೆಂದು ನೀವು ಕೇಳಬಹುದು ಅಥವಾ ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಮೂಡಬಹುದು. ಗಣೇಶನಿಗೆ ಗರಿಕೆ ಹುಲ್ಲು ಇಷ್ಟವಾಗುವ ಹಿಂದೆ ಒಂದು ಕಥೆ ಇದೆ. ಈ ಕಥೆಯ ಪ್ರಕಾರ ಒಂದಾದ ಒಂದಾನೊಂದು ಕಾಲದಲ್ಲಿ ಅನಲಾಸುರ ಎಂಬ ರಾಕ್ಷಸನಿದ್ದರು. ಅವರ ಭೂಮಿಯ ಮೇಲೆ ಎಲ್ಲೆಡೆ ಅಶಾಂತಿಯ ಸೃಷ್ಟಿಸಿದ ರಾಕ್ಷಸನು ತನ್ನ ಹಸಿವು ನೀಗಿಸಿಕೊಳ್ಳಲು ಖುಷಿಗಳನ್ನು ನುಂಗುತ್ತಿದ್ದನು. ಅನಲಾಸುರ ಎಂಬ ರಾಕ್ಷಸನ ಭಯವು ತುಂಬ ಹೆಚ್ಚಾಯಿತು. ಈ ವೇಳೆ ದೇವತೆಗಳು ಅವನನ್ನು ತಡೆಯಲು ಅಸಮರ್ಥರಾದರು. ಎಲ್ಲ ಖುಷಿಗಳನ್ನು ಮತ್ತು ದೇವತೆಗಳು ಒಟ್ಟುಗೂಡಿ ಪಾರ್ವತಿನಂದನ ಬಳಿಗೆ ಬಂದು ಅನಲಾಸುರದಿಂದ ಅನಲಾಸುರದಿಂದ ಮುಕ್ತಿ ಕೇಳಿದರು. ಗಣೇಶನಿಗೆ ಅನಲಾಸುರನ ಮೇಲೆ ಅತಿಯಾದ ಕೋಪ ಬಂದಿತ್ತು. ಅವನನ್ನು ಏನೇ ಮಾಡಿದರೂ ಮತ್ತೆ ಮತ್ತೆ ಹುಟ್ಟಿ ಬರುತ್ತಿದ್ದನ್ನು ಕಂಡು ಗಣೇಶನು ಆತನನ್ನು ನುಂಗುತ್ತಾನೆ. ಇದರಿಂದ ಮತ್ತೆ ಮತ್ತೆ ಹುಟ್ಟಿ ಬರುತ್ತಿದ್ದನ್ನು ಕಂಡು ಗಣೇಶನು ಆತನನ್ನು ನುಂಗುತ್ತಾನೆ. ಇದರಿಂದ ಗಣೇಶನಿಗೆ ಹೊಟ್ಟೆಯಲ್ಲಿ ಉರಿ ಕಾಣಿಸಿಕೊಳ್ಳುತ್ತೆ.
ಆಗ ಕಶ್ಯಪ ಋಷಿಯು ಗಣಪತಿಯ ತೊಂದರೆಗಳನ್ನು ಹೋಗಲಾಡಿಸಲು ಇಪ್ಪತ್ತೊಂದು ಗರಿಕೆ ಗಂಟುಗಳನ್ನು ತಿನ್ನಲು ನೀಡಿದ್ದರು. ಅದರ ನಂತರ ಗಣೇಶನ ಹೊಟ್ಟೆ ಉರಿ ಕಡಿಮೆಯಾಯಿತು. ಇಂದಿನಿಂದ ಗಣಪತಿ ಗರಿ ಅಂದಿನಿಂದ ಗಣಪತಿ ಗರಿಕೆ ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ಪ್ರಸನ್ನವಾಗು ಪ್ರಸನ್ನನಾಗುತ್ತಾನೆ ಎಂಬ ನಂಬಲಾಗಿದೆ. ಗಣಪತಿ ಪೂಜೆಯಲ್ಲಿ ಗರಿಕೆಯನ್ನು ಆತನಿಗೆ ಅರ್ಪಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಗಣಪತಿ ಗರಿಕೆಯನ್ನು ಅರ್ಪಿಸುವಾಗ ನಾವು ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಗರಿಕೆಯನ್ನು ಯಾವಾಗಲೂ ಸ್ವಚ್ಛವಾದ ಸ್ಥಳದಲ್ಲಿ ಇಟ್ಟು ಇಟ್ಟುಕೊಂಡಿರಬೇಕು. ದೇವಸ್ಥಾನದ ಅಂಗಳದಲ್ಲಿರುವ ಅಥವಾ ಮನೆಯ ತೋಟದಲ್ಲಿರುವ ಗರಿಕೆಯನ್ನು ಮಾತ್ರ ಗಣೇಶನಿಗೆ ಅರ್ಪಿಸಬೇಕು. ಗರಿಕೆಯನ್ನು ಕಿತ್ತ ನಂತರ ಶುದ್ಧವಾದ ನೀರಿನಿಂದ ತೊಳೆದು ಇಪ್ಪತ್ತೊಂದು ಗಂಟುಗಳನ್ನು ಕಟ್ಟಿ ನಂತರವೇ ಗಣೇಶನಿಗೆ ಅರ್ಪಿಸಬೇಕು. ಗಣೇಶನಿಗೆ ಗರಿಕೆ ಅರ್ಪಿಸಿದರೆ ಪಾಪಗಳು ಕಳೆದು ಪುಣ್ಯ ದೊರೆಯುವುದು. ಜೀವನದ ಪ್ರತಿಯೊಂದು ಕಷ್ಟಗಳು ದೂರಾಗುವುದು. ಬಯಸಿದ ಜೀವನ ಸಂಗಾತಿಯನ್ನು ಪಡೆಯಬಹುದು. ಹಣಕಾಸಿನ ಸಮಸ್ಯೆಗಳು ದೂರವಾಗಬಹುದು. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶನಿಗೆ ಇಪ್ಪತ್ತೊಂದು ಕಟ್ಟು ಗರಿಕೆನ ಹೇಗೆ ಅರ್ಪಣೆ ಮಾಡುತ್ತಾರೆ ಅಂತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋನ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.